ಅನೇಕ ಜನರು ಕಾಗೆಗಳನ್ನು ಸಾಮಾನ್ಯ ಪಕ್ಷಿಗಳಂತೆ ನೋಡುತ್ತಾರೆ, ಆದರೆ ಅವು ವಾಸ್ತವವಾಗಿ ಭೂಮಿಯ ಮೇಲಿನ ಕೆಲವು ಬುದ್ಧಿವಂತ ಜೀವಿಗಳಾಗಿವೆ. ಸಂಶೋಧನೆಯ ಪ್ರಕಾರ ಅವುಗಳ ಬುದ್ಧಿಮತ್ತೆ 7 ವರ್ಷದ ಮಗುವಿನ ಬುದ್ಧಿಮತ್ತೆಗೆ ಸಮನಾಗಿರುತ್ತದೆ. ಈ ನಂಬಲಾಗದ ಪಕ್ಷಿಗಳು ಅಂತ್ಯಕ್ರಿಯೆಗಳಂತೆ ಕಾಣುವುದನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ಹಿಡಿದು ಉಪಕರಣಗಳನ್ನು ಬಳಸುವವರೆಗೆ ಮತ್ತು ಮಾನವ ಮುಖಗಳನ್ನು ಗುರುತಿಸುವವರೆಗೆ ಆಶ್ಚರ್ಯಕರ ಮತ್ತು ಪ್ರಭಾವಶಾಲಿ ನಡವಳಿಕೆಗಳನ್ನು ಪ್ರದರ್ಶಿಸುತ್ತವೆ. ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಆಶ್ಚರ್ಯಕರವೆಂದರೆ ಅವು ಅಸಾಧಾರಣ ಸ್ಮರಣೆಯನ್ನು ಹೊಂದಿವೆ. ಕಾಗೆಗಳ ಬಗ್ಗೆ ಕೆಲವು ಅತ್ಯಂತ ಆಕರ್ಷಕ ಸಂಗತಿಗಳನ್ನು ನೋಡೋಣ. ಸತ್ಯ 1: ಕಾಗೆಗಳು ಮುಖಗಳನ್ನು ನೆನಪಿಸಿಕೊಳ್ಳುತ್ತವೆ. ವರ್ಷಗಳ ಕಾಲ ನೀವು ಎಂದಾದರೂ ಕಾಗೆಗೆ ತಪ್ಪು ಮಾಡಿದರೆ ಅದು ಕ್ಷಮಿಸುತ್ತದೆ ಮತ್ತು ಮರೆತುಬಿಡುತ್ತದೆ ಎಂದು ನಿರೀಕ್ಷಿಸಬೇಡಿ. ವಿಜ್ಞಾನಿಗಳು ಪ್ರಯೋಗಗಳನ್ನು ನಡೆಸಿದರು, ಅದರಲ್ಲಿ ಅವರು ಮುಖವಾಡಗಳನ್ನು ಧರಿಸಿ ಕಾಗೆಗಳನ್ನು ಸೆರೆಹಿಡಿದರು. ವರ್ಷಗಳ ನಂತರವೂ ಪಕ್ಷಿಗಳು ಆ ಮುಖವಾಡಗಳನ್ನು ಗುರುತಿಸಿದವು ಮತ್ತು ಅವುಗಳನ್ನು ಧರಿಸಿದ ಯಾರಿಗಾದರೂ ಆಕ್ರಮಣಕಾರಿಯಾಗಿ ಪ್ರತಿಕ್ರಿಯಿಸಿದವು. ಇನ್ನೂ ಆಶ್ಚರ್ಯಕರವಾಗಿ ಕಾಗೆಗಳು ಈ ಜ್ಞಾನವನ್ನು ತಮ್ಮ ಗೆಳೆಯರು ಮತ್ತು ಸಂತತಿಗೆ ರವಾನಿಸುತ್ತವೆ. ಇದರರ್ಥ ನೀವು ಕಾಗೆಯನ್ನು ಅಸಮಾಧಾನಗೊಳಿಸಿದರೆ ನೀವು ಇಡೀ ಗುಂಪಿನ ತಪ್ಪು ಭಾಗದಲ್ಲಿ ನಿಮ್ಮನ್ನು ಕಂಡುಕೊಳ್ಳಬಹುದು, ಬಹುಶಃ ತಲೆಮಾರುಗಳವರೆಗೆ. ಎರಡನೆಯ ಸಂಗತಿ, ಅವರು ತಮ್ಮ ಸತ್ತವರಿಗೆ ಅಂತ್ಯಕ್ರಿಯೆಗಳನ್ನು ನಡೆಸುತ್ತಾರೆ. ಕಾಗೆಗಳು ತಮ್ಮ ಬಿದ್ದ ಸಹಚರರನ್ನು ನಿರ್ಲಕ್ಷಿಸುವುದಿಲ್ಲ. ಸಂಶೋಧಕರು ಕಾಗೆಯ ಅಂತ್ಯಕ್ರಿಯೆ ಎಂದು ಕರೆಯುವ ಸಮಾರಂಭಗಳಲ್ಲಿ ಅವರು ತಮ್ಮ ಸುತ್ತಲೂ ಸೇರುತ್ತಾರೆ. ಆದಾಗ್ಯೂ ದುಃಖಿಸುವ ಬದಲು ಅವರು ಸಾವಿನ ಕಾರಣವನ್ನು ವಿಶ್ಲೇಷಿಸುತ್ತಾರೆ, ತಮ್ಮ ಸಹ ಕಾಗೆಯ ಸಾವಿಗೆ ಕಾರಣವಾದ ಕಾರಣವನ್ನು ನಿರ್ಧರಿಸಲು ಪ್ರಯತ್ನಿಸುತ್ತಾರೆ. ಒಬ್ಬ ಮನುಷ್ಯ ಭಾಗಿಯಾಗಿದ್ದರೆ ಅವರು ಅದನ್ನು ನೆನಪಿಸಿಕೊಳ್ಳುತ್ತಾರೆ ಮತ್ತು ನಿಮ್ಮ ಬಗ್ಗೆ ಇತರರಿಗೆ ಎಚ್ಚರಿಕೆ ನೀಡಬಹುದು. ಮೂರನೆಯ ಸಂಗತಿ, ಅವರು ಉಪಕರಣಗಳನ್ನು ಬಳಸುತ್ತಾರೆ ಮತ್ತು ರಚಿಸುತ್ತಾರೆ. ಹೆಚ್ಚಿನ ಪ್ರಾಣಿಗಳು ಪ್ರವೃತ್ತಿಯನ್ನು ಮಾತ್ರ ಅವಲಂಬಿಸಿದ್ದರೂ ಕಾಗೆಗಳು ಅವುಗಳನ್ನು ಪ್ರತ್ಯೇಕಿಸುವ, ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಪ್ರದರ್ಶಿಸುತ್ತವೆ. ಅವುಗಳು ಕೋಲುಗಳನ್ನು ಬಳಸುವುದು, ತಂತಿಗಳನ್ನು ಬಗ್ಗಿಸುವುದು ಮತ್ತು ಹಾದುಹೋಗುವ ಕಾರುಗಳು ಬಿರುಕು ಬಿಡುವಂತೆ ರಸ್ತೆಗಳಿಗೆ ಬೀಜಗಳನ್ನು ಬೀಳಿಸುವುದನ್ನು ಗಮನಿಸಲಾಗಿದೆ. ಹೆಚ್ಚು ಪ್ರಭಾವಶಾಲಿಯಾಗಿ ಅವು ಕೇವಲ ಉಪಕರಣಗಳನ್ನು ಬಳಸುವುದಿಲ್ಲ, ಅವು ಹೊಸತನವನ್ನು ಕಂಡುಕೊಳ್ಳುತ್ತವೆ, ವಸ್ತುಗಳು ಮತ್ತು ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸಲು ಸೃಜನಶೀಲ ಮಾರ್ಗಗಳನ್ನು ಸಂಯೋಜಿಸುತ್ತವೆ. ಅಂತಹ ನಡವಳಿಕೆಯು ಬೇರೆ ಯಾವುದೇ ಪಕ್ಷಿಗಳಲ್ಲಿ ವಿರಳವಾಗಿ ಕಂಡುಬರುತ್ತದೆ. ನಾಲ್ಕನೆಯದಾಗಿ, ಕಾಗೆಗಳು ದ್ವೇಷವನ್ನು ಹೊಂದಿರುತ್ತವೆ ಮತ್ತು ಸುದ್ದಿಯನ್ನು ಹರಡುತ್ತವೆ. ಒಂದು ಕಾಗೆ ನಿಮ್ಮನ್ನು ಬೆದರಿಕೆ ಎಂದು ಗ್ರಹಿಸಿದರೆ ಅದು ಈ ಮಾಹಿತಿಯನ್ನು ತನ್ನಲ್ಲಿಯೇ ಇಟ್ಟುಕೊಳ್ಳುವುದಿಲ್ಲ. ಕಾಗೆಗಳು ಮನುಷ್ಯರ ಬಗ್ಗೆ ಗಾಸಿಪ್ ಮಾಡುತ್ತವೆ, ತಮ್ಮ ಸಮುದಾಯದ ಇತರರಿಗೆ ತಮಗೆ ಅನ್ಯಾಯ ಮಾಡಿದವರ ಬಗ್ಗೆ ಎಚ್ಚರಿಕೆ ನೀಡುತ್ತವೆ. ಕಾಲಾನಂತರದಲ್ಲಿ ಕಾಗೆಗಳ ಇಡೀ ಗುಂಪು ನಿರ್ದಿಷ್ಟ ವ್ಯಕ್ತಿಯ ಮೇಲೆ ಪ್ರತಿಕೂಲವಾಗಬಹುದು. ಆದ್ದರಿಂದ ಒಂದು ಕಾಗೆಗೆ ನಿಮ್ಮೊಂದಿಗೆ ಸಮಸ್ಯೆ ಇದೆ ಎಂದು ತೋರಿದರೆ ಇತರರೂ ಸಹ ಅದನ್ನು ಮಾಡುವ ಸಾಧ್ಯತೆ ಹೆಚ್ಚು. ಐದನೇ ಸತ್ಯ, ಅವು ಸಂಕೀರ್ಣವಾದ ಒಗಟುಗಳನ್ನು ಬಿಡಿಸಬಹುದು. ಚಿಕ್ಕ ಮಗುವಿಗೆ ಸವಾಲು ಹಾಕಲು ವಿನ್ಯಾಸಗೊಳಿಸಲಾದ ಪರೀಕ್ಷೆಯನ್ನು ಕಲ್ಪಿಸಿಕೊಳ್ಳಿ. ಈಗ ಒಂದು ಕಾಗೆ ಅದನ್ನು ಹಾದುಹೋಗುವುದನ್ನು ಕಲ್ಪಿಸಿಕೊಳ್ಳಿ. ಸಂಶೋಧಕರು ಗಮನಿಸಿದ್ದು ಅದನ್ನೇ.
ಕಾಗೆಗಳು ಬಹುಹಂತದ ಒಗಟುಗಳನ್ನು ಪರಿಹರಿಸಬಹುದು, ಅನುಕ್ರಮಗಳನ್ನು ನೆನಪಿಟ್ಟುಕೊಳ್ಳಬಹುದು ಮತ್ತು ಮುಂದೆ ಯೋಜಿಸಬಹುದು. ಒಂದು ಪ್ರಯೋಗದಲ್ಲಿ ಒಂದು ಕಾಗೆ ಪ್ರತಿಫಲವನ್ನು ಪಡೆಯಲು ಸರಿಯಾದ ಕ್ರಮದಲ್ಲಿ 6 ವಿಭಿನ್ನ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿತು. ವಿಮರ್ಶಾತ್ಮಕವಾಗಿ ಯೋಚಿಸುವ ಮತ್ತು ಹೊಂದಿಕೊಳ್ಳುವ ಅವುಗಳ ಸಾಮರ್ಥ್ಯ ಅಸಾಧಾರಣವಾದುದು. ಆರನೇ ಸತ್ಯ, ಅವು ಮಾನವ ಮಾತನ್ನು ಅನುಕರಿಸಬಲ್ಲವು. ಗಿಳಿಗಳು ಮಾತ್ರ ಮಾತನಾಡುವ ಸಾಮರ್ಥ್ಯವಿರುವ ಪಕ್ಷಿಗಳಲ್ಲ, ಕಾಗೆಗಳು ಮಾನವ ಪದಗಳನ್ನು ಅನುಕರಿಸಲು ಕಲಿಯಬಹುದು. ಕೆಲವು ಸಾಕು ಕಾಗೆಗಳು ಹಲೋ ಹೇಳಲು ಮತ್ತು ಅವುಗಳ ಮಾಲೀಕರ ಧ್ವನಿಯನ್ನು ಅನುಕರಿಸಲು ಹೆಸರುವಾಸಿಯಾಗಿವೆ. ಅವುಗಳ ಅನುಕರಣೆಯು ಮಾತನ್ನು ಮೀರಿ ವಿಸ್ತರಿಸುತ್ತದೆ, ಏಕೆಂದರೆ ಅವು ಸೈರನ್ಗಳು, ಕಾರ್ ಅಲಾರಾಂಗಳು ಮತ್ತು ಬೊಗಳುವ ನಾಯಿಗಳಂತಹ ಶಬ್ದಗಳನ್ನು ಪುನರಾವರ್ತಿಸಬಲ್ಲವು. ಆದ್ದರಿಂದ ನೀವು ಎಂದಾದರೂ ಕಾಗೆ ಮಿಯಾನ್ವನ್ನು ಕೇಳಿದರೆ ಖಚಿತವಾಗಿರಿ, ಅದು ಸಂಪೂರ್ಣವಾಗಿ ಸಾಧ್ಯ. ಏಳನೇ ಸತ್ಯ, ಅವು ಸಂಚಾರ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳುತ್ತವೆ. ನಗರ ಕಾಗೆಗಳು ಮಾನವ ಪರಿಸರಕ್ಕೆ ಹೊಂದಿಕೊಳ್ಳುವ ಅದ್ಭುತ ಸಾಮರ್ಥ್ಯವನ್ನು ಪ್ರದರ್ಶಿಸಿವೆ. ಕೆಲವರು ಅಡ್ಡಹಾದಿಗಳಲ್ಲಿ ಕಾಯಲು ಕಲಿತಿದ್ದಾರೆ, ಸಂಚಾರ ಸಂಕೇತಗಳೊಂದಿಗೆ ತಮ್ಮ ಚಲನೆಯನ್ನು ಸಮಯಕ್ಕೆ ತಕ್ಕಂತೆ ಹೊಂದಿಸಿಕೊಳ್ಳುತ್ತಾರೆ. ಟ್ರಾಫಿಕ್ ಸಿಗ್ನಲ್ ಕೆಂಪು ಬಣ್ಣದಲ್ಲಿರುವಾಗ ಆಹಾರವನ್ನು ಹಿಡಿಯಲು ಅವು ಕೆಳಗೆ ಹಾರಿಹೋಗುತ್ತವೆ ಮತ್ತು ಸಂಚಾರ ಪುನರಾರಂಭವಾಗುವ ಮೊದಲು ಹೊರಟು ಹೋಗುತ್ತವೆ. ಈ ಮಾದರಿಗಳ ಬಗ್ಗೆ ಅವರ ಗ್ರಹಿಕೆಯು ಗಮನಾರ್ಹವಾಗಿ ಮುಂದುವರಿದಿರುವ ಸನ್ನಿವೇಶದ ಅರಿವಿನ ಮಟ್ಟವನ್ನು ಸೂಚಿಸುತ್ತದೆ. ಎಂಟನೇ ಸತ್ಯ, ಅವು ಮನುಷ್ಯರನ್ನು ಸಹ ಮೋಸಗೊಳಿಸಬಹುದು. ಕಾಗೆಗಳು ಬುದ್ಧಿವಂತರು ಮಾತ್ರವಲ್ಲದೆ ಕುತಂತ್ರಿಯೂ ಆಗಿರುತ್ತವೆ. ಆಹಾರವನ್ನು ಮರೆಮಾಡುವಾಗ ಕಾಗೆಯು ತನ್ನನ್ನು ನೋಡುತ್ತಿದೆ ಎಂದು ಗ್ರಹಿಸಿದರೆ, ಅದು ಕೆಲವೊಮ್ಮೆ ಅದನ್ನು ಒಂದೇ ಸ್ಥಳದಲ್ಲಿ ಹೂತುಹಾಕಿ ರಹಸ್ಯವಾಗಿ ಬೇರೆಡೆ ಸಂಗ್ರಹಿಸುತ್ತಿರುವಂತೆ ನಟಿಸುತ್ತದೆ. ಹೆಚ್ಚುವರಿಯಾಗಿ ಅವು ಸುಳ್ಳು ಪರಭಕ್ಷಕಗಳನ್ನು ಅಥವಾ ಮನುಷ್ಯರನ್ನು ತಮ್ಮ ಗೂಡುಗಳಿಂದ ದೂರವಿಡುವುದನ್ನು ಗಮನಿಸಲಾಗಿದೆ. ಈ ಪಕ್ಷಿಗಳು ನಿಜವಾಗಿಯೂ ವಂಚನೆಯ ಕಲೆಯನ್ನು ಕರಗತ ಮಾಡಿಕೊಂಡಿವೆ. ಒಂಬತ್ತನೇ ಸತ್ಯ, ಅವು ಪರಭಕ್ಷಕಗಳನ್ನು ಓಡಿಸಲು ಒಟ್ಟಾಗಿ ಕೆಲಸ ಮಾಡುತ್ತವೆ. ಕಾಗೆಗಳು ನಿರುಪದ್ರವಿಗಳಂತೆ ತೋರಿದರೂ ಗಿಡುಗಗಳು, ಗೂಬೆಗಳು ಮತ್ತು ಹದ್ದುಗಳಂತಹ ಪರಭಕ್ಷಕಗಳಿಗೆ ಅವು ಅಸಾಧಾರಣ ಎದುರಾಳಿಗಳಾಗಿವೆ. ಅವರು ಅಪಾಯವನ್ನು ಅನುಭವಿಸಿದಾಗ ಅವರು ಒಟ್ಟಿಗೆ ಕೆಲಸ ಮಾಡುತ್ತಾರೆ, ಬೆಂಬಲಿಗರನ್ನು ಗುಂಪುಗೂಡಿಸಲು ಕರೆ ಮಾಡಿ ಅದು ಹಿಮ್ಮೆಟ್ಟುವವರೆಗೆ ಆಕ್ರಮಣಕಾರರನ್ನು ನಿರಂತರವಾಗಿ ಕಿರುಕುಳ ನೀಡುತ್ತಾರೆ. ಇನ್ನೂ ಹೆಚ್ಚಿನದ್ದೇನೆಂದರೆ ಅವರು ಈ ಬೆದರಿಕೆಗಳನ್ನು ಮರೆಯುವುದಿಲ್ಲ. ಒಮ್ಮೆ ಶತ್ರುವನ್ನು ಗುರುತಿಸಿದ ನಂತರ ಅದು ಅವರ ವೀಕ್ಷಣಾ ಪಟ್ಟಿಯಲ್ಲಿ ಅನಿರ್ದಿಷ್ಟವಾಗಿ ಉಳಿಯುತ್ತದೆ. 10ನೇ ಸತ್ಯ, ಅವರು ಪೀಳಿಗೆಗೆ ಜ್ಞಾನವನ್ನು ರವಾನಿಸುತ್ತಾರೆ. ಮಾನವರು ಜ್ಞಾನವನ್ನು ರವಾನಿಸಲು ಶಾಲೆಗಳು ಮತ್ತು ಪುಸ್ತಕಗಳನ್ನು ಅವಲಂಬಿಸುತ್ತಾರೆ, ಆದರೆ ಕಾಗೆಗಳು ಸ್ವಾಭಾವಿಕವಾಗಿ ಹಾಗೆ ಮಾಡುತ್ತವೆ. ಒಂದು ಕಾಗೆ ಆಹಾರವನ್ನು ಪಡೆಯಲು ಅಥವಾ ಬೆದರಿಕೆಯಿಂದ ತಪ್ಪಿಸಿಕೊಳ್ಳಲು ಹೊಸ ಮಾರ್ಗವನ್ನು ಕಂಡುಕೊಂಡರೆ, ಅದು ಈ ಮಾಹಿತಿಯನ್ನು ಯುವ ಪೀಳಿಗೆ ಸೇರಿದಂತೆ ಇತರರೊಂದಿಗೆ ಹಂಚಿಕೊಳ್ಳುತ್ತದೆ. ಪರಿಣಾಮವಾಗಿ ಕಾಗೆಯ ಬುದ್ಧಿಶಕ್ತಿ ನಿರಂತರವಾಗಿ ವಿಕಸನಗೊಳ್ಳುತ್ತಿದೆ, ಕಾಲಾನಂತರದಲ್ಲಿ ಅವುಗಳ ಬದುಕುಳಿಯುವ ತಂತ್ರಗಳನ್ನು ಹೊಂದಿಕೊಳ್ಳಲು ಮತ್ತು ಪರಿಷ್ಕರಿಸಲು ಅನುವು ಮಾಡಿಕೊಡುತ್ತದೆ. ಮುಂದಿನ ಬಾರಿ ನೀವು ಕಾಗೆಯನ್ನು ಗುರುತಿಸಿದಾಗ ನೆನಪಿಡಿ, ನೀವು ಯಾವುದೇ ಪಕ್ಷಿಯನ್ನು ನೋಡುತ್ತಿಲ್ಲ, ನೀವು ಜಗತ್ತಿನ ಅತ್ಯಂತ ಬುದ್ಧಿವಂತ ಪ್ರಾಣಿಗಳಲ್ಲಿ ಒಂದನ್ನು ಗಮನಿಸುತ್ತಿದ್ದೀರಿ.
ಕಾಗೆಗಳು ಮಾನವ ಮುಖಗಳನ್ನು ಗುರುತಿಸಬಹುದು, ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸಬಹುದು, ದ್ವೇಷವನ್ನು ಹಿಡಿದಿಟ್ಟುಕೊಳ್ಳಬಹುದು ಮತ್ತು ಭವಿಷ್ಯಕ್ಕಾಗಿ ಯೋಜಿಸಬಹುದು. ಕೆಲವು ವಿಜ್ಞಾನಿಗಳು ಕಾಗೆಗಳ ಬುದ್ಧಿಶಕ್ತಿ ಇನ್ನೂ ವಿಕಸನಗೊಳ್ಳುತ್ತಿದೆ ಎಂದು ನಂಬುತ್ತಾರೆ. ಇದು ನನ್ನ ಮನಸ್ಸಿನಲ್ಲಿ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ: ಅವುಗಳಿಗೆ ಬೇರೆ ಯಾವ ಗಮನಾರ್ಹ ಸಾಮರ್ಥ್ಯಗಳು ಇರಬಹುದು? ಈ ಒಳನೋಟಗಳು ನಿಮಗೆ ಆಶ್ಚರ್ಯಕರವೆಂದು ಕಂಡುಬಂದರೆ, ಈ ವಿಡಿಯೋವನ್ನು ಇಷ್ಟಪಡಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ. ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ, ಕಾಗೆಯ ಯಾವ ಸತ್ಯವು ನಿಮ್ಮನ್ನು ಬೆರಗುಗೊಳಿಸಿತು?